ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ಈಗ ನಾನು ಹೇಳುವಂಥ ಮಾಹಿತಿ ಬಾಬು ಜಗಜೀವನ್ ರಾಮ್ ವಸತಿ ಸಹಿತ ಶೆಡ್ ನಿರ್ಮಾಣ ಯೋಜನೆ ಅಡಿಯಲ್ಲಿ ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿಯ ಒಂದು ನೆರವನ್ನು ಕೂಡ ಸಿಗುವಂಥದ್ದು. ಆದರೆ ಈ ಒಂದು ಯೋಜನೆಯ ಅನುಗುಣವಾಗಿ ಇದರಲ್ಲಿ ಇರುವಂಥ ಸಾಮಾನ್ಯ ಮಾಹಿತಿ ಏನಂದರೆ, ಬಡವರಿಗೆ ಒಂದು ರೀತಿ ಕನಸಿನ ಮನೆ ನಿರ್ಮಾಣದ ಒಂದು ಮಾತು ಕೂಡ ಆಗಿರಬಹುದು. ಅದರಲ್ಲಿಯೂ ಕೂಡ ಕುಶಲಕರ್ಮಿಗಳಿಗೆ ತಮ್ಮ ಒಂದು ಕುಟುಂಬದ ವೃತ್ತಿಯ ನಿರ್ವಹಣೆಗಾಗಿ ಶೆಡ್ಗಳ ಒಂದು ಅಗತ್ಯತೆಯನ್ನು ಕೂಡ ಇರುವಂಥದ್ದು. ಹಾಗಾಗಿ ಅವುಗಳ ಒಂದು ನಿರ್ಮಾಣವನ್ನು ಮಾಡಿಕೊಳ್ಳಲಿಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚನ್ನು ಮಾಡಬೇಕಾಗಿರುವಂಥದ್ದು. ಹಾಗಾಗಿ ಬಾಬು ಜಗಜೀವನ್ ರಾಮ್ ವಸತಿ ಮತ್ತು ಕಾರ್ಯಾಗಾರ ನಿರ್ಮಾಣದ ಯೋಜನೆಯನ್ನು ಕೂಡ ಈ ಒಂದು ಮಾಹಿತಿಯಲ್ಲಿ ರೂಪಿಸಲಾಗಿರುವಂಥದ್ದು. ಹಾಗಾಗಿ ಇದನ್ನು ಕೂಡ ಕರ್ನಾಟಕ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನು ಕೂಡ ಆಗಿರುವಂಥದ್ದು. ಆದರೆ ತಮ್ಮಲ್ಲಿರತಕ್ಕಂಥ ಒಂದು ರೀತಿ ನಿವೇಶನ ಆಗಿರಬಹುದು, ಆನಂತರ ಹಳೆ ಮನೆ, ಹಾಗೇನೆ ಗುಡಿಸಲನ್ನು ಹೊಂದಿರತಕ್ಕಂಥ ವಸತಿ ರಹಿತ ಚರ್ಮಕಾರರಾಗಿರಬಹುದು, ಆನಂತರ ಕುಶಲಕರ್ಮಿಗಳಿಗೆ ಏನು ವಾಸವನ್ನು ಮಾಡಲಿಕ್ಕೆ ಹಾಗೇನೆ ಕೆಲಸವನ್ನು ಕೂಡ ಮಾಡುವಂಥದ್ದಾಗಿರಬಹುದು. ಅವರಿಗೆ ಒಂದು ರೀತಿ ಅನುಕೂಲವಾಗುವಂತೆ ಅನುಕೂಲವನ್ನು ಮಾಡಿಕೊಳ್ಳಲಿಕ್ಕೆ ವಸತಿ ಸಹಿತ ಶೆಡ್ಗಳ ನಿರ್ಮಾಣಕ್ಕಾಗಿ ಇದರಲ್ಲಿ ಆರ್ಥಿಕ ನೆರವನ್ನು ಒದಗಿಸಲಾಗ್ತದೆ. ಆದರೆ ಈ ಒಂದು ಯೋಜನೆಯನ್ನ ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತಗಳ ಮುಖಾಂತರ ಒಂದು ರೀತಿ ಅನುಷ್ಠಾನವನ್ನ ಮಾಡಲಾಗ್ತದೆ. ಆದರೆ ಈ ಒಂದು ಹಿನ್ನೆಲೆಯಲ್ಲಿ ಏನು ಈ ಒಂದು ಯೋಜನೆ, ಇದನ್ನು ಎಲ್ಲಿ ಪಡ್ಕೊಳ್ಬೇಕು, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಇದರ ಒಂದು ಉದ್ದೇಶ ಏನು ಅಂತ ಹೇಳಿ ಸಂಪೂರ್ಣವಾಗಿ ಕೊಡ್ತೇನೆ ನಾನು ನಿಮಗೆ. ಆದರೆ ಇದರಲ್ಲಿ ಒಂದೇ ಹಂತವಾಗಿ ಹೇಳುವುದಾದ್ರೆ, ಏನಿದು ವಸತಿ ಸಹಿತ ಶೆಡ್ ನಿರ್ಮಾಣ ಯೋಜನೆ ಅಂದ್ರೆ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ವಸತಿ ಸಹಿತ ಕಾರ್ಯಾಗಾರ ಶೆಡ್ ನಿರ್ಮಾಣ ಯೋಜನೆಯು ವಸತಿ ಸಹಿತ ಚರ್ಮಕಾರರಾಗಿರಬಹುದು, ಆಮೇಲೆ ಕುಶಲಕರ್ಮಿಗಳಾಗಿರಬಹುದು, ಆನಂತರ ತಮ್ಮ ಒಂದು ವಾಸವನ್ನು ಮಾಡಲಿಕ್ಕೆ ತಮ್ಮ ಒಂದು ಕೆಲಸ ಕಾರ್ಯಗಳಿಗಾಗಿ ಅನುಕೂಲವಾಗುವಂತೆ ವಸತಿ ಸಹಿತ ಶೆಡ್ಗಳನ್ನು ನಿರ್ಮಿಸಲಿಕ್ಕೆ ಆರ್ಥಿಕವಾಗಿರತಕ್ಕಂಥ ನೆರವನ್ನು ಒದಗಿಸುವಂಥ ಒಂದು ಯೋಜನೆಯಾಗಿದೆ. ಆದರೆ ಈ ಒಂದು ಯೋಜನೆಯನ್ನ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ನಿಗಮಗಳ ಮುಖಾಂತರ ಅನುಷ್ಠಾನವನ್ನಗೊಳಿಸಲಾಗ್ತದೆ. ಆದರೆ ಪ್ರತಿ ಘಟಕಕ್ಕೆ ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿಗಳ ಒಂದು ಆರ್ಥಿಕ ನೆರವನ್ನು ಕೂಡ ನೀಡಲಾಗುವಂಥದ್ದು. ಇದರಲ್ಲಿ ಸರ್ಕಾರದ ಸಹಾಯಧನ ಎಷ್ಟು ಅಂದರೆ ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ. ಅದರಂತೆಯೇ ಇದರಲ್ಲಿ ಹೇಳುವುದಾದರೆ ಇದರ ಒಂದು ವಂತಿಕೆಯು ಕೂಡ ಮೂವತ್ತು ಸಾವಿರ ರೂಪಾಯಿ ಆಗಿರುವಂಥದ್ದು. ಏಕೆಂದರೆ ಈ ಒಂದು ಸೌಲಭ್ಯವನ್ನು ಪಡ್ಕೊಳ್ಳಲಿಕ್ಕೆ ಚರ್ಮಕಾರ ಕುಶಲಕರ್ಮಿಗಳು ತಮ್ಮ ಹೆಸರಿನಲ್ಲಿ ಒಂದು ನಿವೇಶನ, ಆಮೇಲೆ ಒಂದು ಗುಡಿಸಲನ್ನು ಕೂಡ ಹೊಂದಿರಲೇಬೇಕಾಗುವಂಥದ್ದು. ಆದರೆ ಈ ಒಂದು ಯೋಜನೆ ಒಳಗಡೆ ಲಿಕ್ಕರ್ ಕಾಲೋನಿಗಳ ಅಭಿವೃದ್ಧಿಯನ್ನು ಕೂಡ ಮಾಡಲಾಗುವಂಥದ್ದು. ಲಿಕ್ಕರ್ ಕಾಲೋನಿಗಳು ಎಂದರೆ ಶೇಕಡಾ ಪ್ರಮಾಣ ಒಂದು ನೂರರಷ್ಟು ಚರ್ಮಕಾರರಾಗಿರಬೇಕು. ಆನಂತರ ಕುಶಲಕರ್ಮಿಗಳು ಏನು ವಾಸ ಮಾಡುವಂಥ ಇತರೆ ಕಾಲೋನಿಗಳನ್ನ ಈ ಒಂದು ಯೋಜನೆ ಒಳಗಡೆ ಅಭಿವೃದ್ಧಿಪಡಿಸಲಾಗ್ತದೆ. ಆದರೆ ಈ ಒಂದು ಅಭಿವೃದ್ಧಿಯ ಭಾಗವಾಗಿ ಯಾವೆಲ್ಲ ಮೂಲ ಸೌಕರ್ಯಗಳನ್ನು ಒದಗಿಸಲಾಗ್ತದೆ ಅಂತ ಹೇಳುವುದಾದರೆ, ಕಾಂಕ್ರೀಟ್ ರಸ್ತೆಗಳಾಗಿರ್ಬೋದು. ಕಾಂಕ್ರೀಟ್ ಮೀನ್ಸ್ ಶಿಶಿ ರಸ್ತೆಗಳು, ನಮ್ಮ ಹತ್ರ ಶಿಶಿ ರಸ್ತೆಗಳು ಎಂದು ಕರೆಯಲಾಗ್ತದೆ. ಚರಂಡಿಗಳ ನಿರ್ಮಾಣ ಆಗಿರಬಹುದು, ಆನಂತರ ಬೀದಿ ದೀಪಗಳಾಗಿರಬಹುದು, ಕುಡಿಯುವ ನೀರಿನ ವ್ಯವಸ್ಥೆ ಆಗಿರಬಹುದು. ಏನಂದ್ರೆ ವಿಶೇಷವಾಗಿ ಸಾಂಸ್ಕೃತಿಕವಾಗಿರತಕ್ಕಂಥ ಚಟುವಟಿಕೆಗಳ ಒಂದು ರೀತಿ ನಿರ್ಮಾಣ ಮಾಡಿಕೊಳ್ಳಲಿಕ್ಕೆ ಚರ್ಮಶಿಲ್ಪಿ ಭವನವನ್ನು ಕೂಡ ರಚನೆ ಮಾಡಿಕೊಳ್ಳುವಂಥದ್ದಾಗಿರಬಹುದು. ಹಾಗೆಯೇ ಶೌಚಾಲಯಗಳ ಸೌಲಭ್ಯ ಆಗಿರಬಹುದು.
ಆದರೆ ಇದರಲ್ಲಿ ಅರ್ಹತಾ ಮಾನದಂಡಗಳು ಏನೇನಿರಬೇಕೆಂದರೆ, ಪರಿಶಿಷ್ಟ ಜಾತಿಯಲ್ಲಿರತಕ್ಕಂಥ ಅರುಂಧತಿ ರಾಯ್, ಚಮ್ಮಡಿಯ, ಮಾದಿಗ, ಜಾಂಬುವಲು, ಹರಳಯ್ಯ, ಆನಂತರ ಮಚಿಗಾರ, ಮೋಚುಗಾರ, ಮೋಚಿ, ಮೂಚಿ, ತೆಲುಗು ಮೋಚಿ, ಕುಮಾಟಿ, ಮೋಚ, ರೋಹಿದಾಸ, ದೋರ, ಕಕ್ಕಯ್ಯ ಆಗಿರಬಹುದು, ಕಂಕಯ್ಯ, ಸಮಗಾರ, ಆದಿ ಆಂಧ್ರ, ಆದಿ ದ್ರಾವಿಡ ಆಗಿರಬಹುದು. ಆನಂತರ ಆದಿ ಕರ್ನಾಟಕದ ಉಪಜಾತಿಗಳಿಗೆ ಸೇರಿರ್ತಕ್ಕಂಥ ಚರ್ಮಕಾರ ಕುಶಲಕರ್ಮಿಗಳಾಗಿರಬೇಕು. ಅಂಥವರಿಗೆ ಈ ಒಂದು ಯೋಜನೆಯನ್ನ ಲಭಿಸುವಂಥದ್ದು. ಆದರೆ ಇದರಲ್ಲಿ ಆದಿ ದ್ರಾವಿಡ ಆಗಿರಬಹುದು, ಆನಂತರ ಆದಿ ಕರ್ನಾಟಕ, ಆದಿ ಆಂಧ್ರ ಸಮುದಾಯದವರು ತಮ್ಮದೇ ಆಗಿರತಕ್ಕಂಥ ಒಂದು ಉಪಜಾತಿಯನ್ನ ನಮೂದಿಸಿಕೊಂಡು ಒಂದು ಸ್ವಯಂ ಘೋಷಣಾ ಪತ್ರವನ್ನು ಕೂಡ ಅವರಲ್ಲಿ ಇರಬೇಕು. ಆದರೆ ಅಂಥವರಿಗೆ ಕನಿಷ್ಠವಾಗಿ ಹದಿನೆಂಟು ವರ್ಷ ವಯಸ್ಸಾಗಿರಬೇಕು. ಆದರೆ ಗ್ರಾಮೀಣ ಪ್ರದೇಶಗಳಲ್ಲಿ ವಾರ್ಷಿಕ ಆದಾಯ ರೂಪಾಯಿ ಮೂವತ್ತೆರಡು ಸಾವಿರ, ಆಮೇಲೆ ಅದಕ್ಕಿಂತ ಕಡಿಮೆ ಇದ್ರೂ ಕೂಡ ಒಳ್ಳೆಯದು. ಇದರಂತೆಯೇ ನಗರ ಪ್ರದೇಶದಲ್ಲಿ ಏನು ವಾಸ ಮಾಡುವಂಥವರಿಗೆ ವಾರ್ಷಿಕ ಆದಾಯ ಎಂಬತ್ತೇಳು ಸಾವಿರದ ಆರುನೂರು ರೂಪಾಯಿ ಹಾಗೂ ಅದಕ್ಕಿಂತ ಕಡಿಮೆಯೂ ಕೂಡ ಇರಬೇಕು. ಆನಂತರ ಇದರಲ್ಲಿ ಏನಂದರೆ ಅರ್ಜಿದಾರರು ಹಾಗೂ ಅವರ ಒಂದು ಕುಟುಂಬದವರು, ಆದರೆ ಆ ಒಂದು ಸದಸ್ಯರು ನಿಗಮದ ಯಾವುದೇ ರೀತಿಯಾಗಿ ಯೋಜನೆಗಳಿಗೆ ಒಂದು ರೀತಿ ತರಬೇತಿಯಾಗಿರಬಹುದು, ಆನಂತರ ಪಾದುಕೆ, ಕಟೀರ ಈ ಒಂದು ಯೋಜನೆಗಳನ್ನು ಹೊರತುಪಡಿಸಿಕೊಂಡು ಉಳಿದಿರತಕ್ಕಂಥ ಯಾವುದೇ ರೀತಿಯ ಪ್ರಯೋಜನವನ್ನು ಕೂಡ ಪಡೆದಿರಬಾರದು. ಆಮೇಲೆ ಸರ್ಕಾರಿ ನೌಕರಿ, ಅರ್ಜಿದಾರರ ಆ ಒಂದು ಕುಟುಂಬದಲ್ಲಿ ಇರತಕ್ಕಂಥ ಯಾವುದೇ ಒಬ್ಬ ವ್ಯಕ್ತಿ ಸ್ತ್ರೀ ಅಥವಾ ಪುರುಷ ಇಬ್ಬರನ್ನೂ ಕೂಡ ಬಂದರು ಸರ್ಕಾರಿ ಆಗಿರಬಹುದು, ಆಮೇಲೆ ಅರೆ ಸರ್ಕಾರಿ ಇಂಥ ಇತರೆ ಯಾವುದೇ ಸಂಸ್ಥೆಗಳಲ್ಲಿ ಉದ್ಯೋಗದಲ್ಲಿ ಇರಬಾರದು. ಆದರೆ ಮಹಿಳಾ ಕುಶಲಕರ್ಮಿಗಳಿಗೆ ಶೇಕಡಾ ಪ್ರಮಾಣ ಮೂವತ್ತ್ಮೂರರಷ್ಟು ಮೀಸಲಾತಿಯನ್ನು ಕೂಡ ನೀಡಲಾಗುವಂಥದ್ದು. ಆನಂತರ ವಿಕಲಚೇತನ ಅಭ್ಯರ್ಥಿಗಳಿಗೆ ಶೇಕಡಾ ಐದರಷ್ಟು ಮೀಸಲಾತಿಯನ್ನು ಕೂಡ ಇರುವಂಥದ್ದು. ಅದರಂತೆಯೇ ಅರ್ಜಿದಾರರ ತಮ್ಮ ಒಂದು ಹೆಸರಿನಲ್ಲಿ ನಿವೇಶನ ಆಗಿರಬಹುದು, ಆನಂತರ ಹಳೆ ಮನೆ, ಒಂದು ಗುಡಿಸಲನ್ನು ಕೂಡ ಹೊಂದಿರಲೇಬೇಕಾಗುವಂಥದ್ದು. ಆದರೆ ಈ ಒಂದು ಯೋಜನೆಗೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕೆಂದು ಅದರ ಒಂದು ಪೋರ್ಟಲ್ ಸಮೇತವಾಗಿ ನಾನು ಆ ಒಂದು ಎಲ್ಲ ಮಾಹಿತಿಯನ್ನು ಕೂಡ ಇದರಲ್ಲಿ ನೀಡ್ತೇನೆ. ಒಂದೇ ಹಂತದ ಪ್ರಕ್ರಿಯೆಯ ಮುಖಾಂತರ ತಿಳಿಸುವುದಾದರೆ ಸುವಿಧಾ ಪೋರ್ಟಲ್ನ ಒಂದು ವೆಬ್ಸೈಟನ್ನು ಕೂಡ ನನ್ನ ಈ ಒಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಹಾಗೇನೆ ಸೇವಾ ಸಿಂಧು ಪೋರ್ಟಲ್ನು ಕೂಡ ಅದರಲ್ಲೇ ಇರುವಂಥದ್ದು. Seva Sindhu dot Karnataka dot G O V dot in ಈ ಒಂದು ವೆಬ್ಸೈಟ್ಗೆ ಭೇಟಿಯನ್ನು ನೀಡುವುದರ ಮುಖಾಂತರ ಇಲಾಖೆಗಳು ಮತ್ತು ಸೇವೆಗಳು ಎಂಬ ಆಯ್ಕೆ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಆನಂತರ ಎರಡನೇ ಹಂತದ ಪ್ರಕ್ರಿಯೆಯ ಮುಖಾಂತರ ಸಮಾಜ ಕಲ್ಯಾಣ ಇಲಾಖೆಯನ್ನ ಆಯ್ಕೆ ಮಾಡಿಕೊಳ್ಳಿ. ಅದರಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ವಸತಿ ಸಹಿತ ಕಾರ್ಯಾಗಾರ ನಿರ್ಮಾಣ ಯೋಜನೆ ಅದರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಆನಂತರ ಮೂರನೇ ಹಂತದ ಪ್ರಕ್ರಿಯೆಯ ಮುಖಾಂತರ ತಿಳಿಸುವುದಾದರೆ ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿ ಎಂಬ ಆಯ್ಕೆ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿದ ಮೇಲೆ ನಿಮ್ಮಲ್ಲಿ ಇರತಕ್ಕಂಥ ನಿಮ್ಮ ಒಂದು ನೋಂದಾಯಿಸಿರತಕ್ಕಂಥ ಇಮೇಲ್ I D ಆಗಿರಬಹುದು, ಹಾಗೆಯೇ ಮೊಬೈಲ್ ನಂಬರ್ ಕೂಡ ಆಗಿರಬಹುದು, ಇವುಗಳನ್ನು ನಮೂದು ಮಾಡಿಕೊಂಡು ಒ ಟಿ ಪಿಯನ್ನು ದೃಢೀಕರಿಸ್ರಿ. ಅದರಲ್ಲಿ ದೃಢೀಕರಿಸಿರ್ತಕ್ಕಂಥ ಏನು ಒ ಟಿ ಪಿಯನ್ನು ನಮೂದು ಮಾಡಿಕೊಂಡು ನಾಲ್ಕನೇ ಹಂತದಲ್ಲಿ ಬರುವುದಾದರೆ ಯೋಜನೆಯನ್ನು ಆಯ್ಕೆ ಮಾಡಿಕೊಳ್ಳಿ. ಅದರಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ವೈಯಕ್ತಿಕ ವಿಳಾಸವನ್ನು ಕೂಡ ನೀಡ್ರಿ. ಆನಂತರ ಬ್ಯಾಂಕಿಂಗಿನ ವಿವರಗಳನ್ನು ಕೂಡ ತಮ್ಮ ಒಂದು ಅಗತ್ಯಕ್ಕೆ ಸಂಬಂಧಪಟ್ಟಂತೆ ಒದಗಿಸ್ರಿ. ಮುಂದಿನ ಐದನೇ ಹಂತಕ್ಕೆ ಸಂಬಂಧಪಟ್ಟಂತೆ ಹೇಳುವುದಾದರೆ ಈ ಒಂದು ಅರ್ಜಿಯನ್ನು ಸಲ್ಲಿಸಿದ ನಂತರ ನಿಮಗೆ ಒಂದು ಅರ್ಜಿ ಸಂಖ್ಯೆಯನ್ನು ಕೂಡ ಲಭಿಸ್ತದೆ. ಆ ಒಂದು ಪೋರ್ಟಲ್ನಲ್ಲಿ ನಿಮ್ಮದೇ ಆಗಿರತಕ್ಕಂಥ ಒಂದು ಅರ್ಜಿ ಸ್ಥಿತಿಯನ್ನು ಟ್ರ್ಯಾಕ್ ಮಾಡಲಿಕ್ಕೆ ನೀವು ಈ ಒಂದು ಸಂಖ್ಯೆಯನ್ನ ಬಳಸ್ಕೋಬೇಕಾಗ್ತದ. ಆದರೆ ಇದರಲ್ಲಿನೂ ಕೂಡ ಈ ಒಂದು ಫಲಾನುಭವಿಗಳಿಗೆ ಸಂಬಂಧಪಟ್ಟಂತೆ ಆಯ್ಕೆ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ತಿಳಿಸುವುದಾದರೆ, ಜಿಲ್ಲಾ ಸಮನ್ವಯ ಅಧಿಕಾರಿಗಳು ಈ ಒಂದು ಅರ್ಜಿಯನ್ನು ಪರಿಶೀಲನೆ ಮಾಡೋದ್ರ ಮುಖಾಂತರ ಅರ್ಹವಾಗಿರತಕ್ಕಂಥ ಅರ್ಜಿದಾರರ ಆಯ್ಕೆ ಪಟ್ಟಿಯನ್ನ ಒಂದು ರೀತಿ ಸಿದ್ಧಪಡಿಸ್ತಾರೆ. ಹಾಗೇನೆ ಅವರ ಒಂದು ಶಿಫಾರಸಿಗೆ ಸಂಬಂಧಪಟ್ಟಂತೆ ಈ ಒಂದು ಅರ್ಜಿಯನ್ನ ಶಾಸಕರಿಗೆ ಸಲ್ಲಿಸ್ತಾರೆ. ಜಿಲ್ಲಾ ಮಟ್ಟದ ಆಯ್ಕೆ ಸಮಿತಿಯು ಫಲಾನುಭವಿಗಳ ಆಯ್ಕೆ ಕುರಿತಂತೆ ಒಂದು ನಿರ್ಧಾರದ ಕ್ರಮವನ್ನು ಕೂಡ ತೆಗೆದುಕೊಳ್ತಾರೆ. ಆದರೆ ಈ ಒಂದು ಸಮಿತಿಗೆ ಸಂಯುಕ್ತ ಉಪ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆಯ ಮುಖ್ಯಸ್ಥರು ಕೂಡ ಆಗಿರ್ತಾರೆ. ಆನಂತರ ಜಿಲ್ಲಾ ವ್ಯವಸ್ಥಾಪಕರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಹಾಗೇನೆ ಜಿಲ್ಲಾ ಸಮನ್ವಯಾಧಿಕಾರಿ, ಲಿಡ್ಕರ್ ಸದಸ್ಯ ಕಾರ್ಯದರ್ಶಿಗಳಾಗಿರ್ತಾರೆ. ಆದರೆ ಏನು ಆಯ್ಕೆಯಾದಂತಹ ಒಂದು ಫಲಾನುಭವಿಗಳು ಅದರ ಒಂದು ಪಟ್ಟಿಯನ್ನು ಕೂಡ ಏನು ಆಡಳಿತಾತ್ಮಕ ಅನುಮೋದನೆಗಾಗಿ ಪ್ರಧಾನ ಕಚೇರಿಗೆ ಸಲ್ಲಿಸಲಾಗ್ತದೆ. ಇದರಲ್ಲಿ ವ್ಯವಸ್ಥಾಪಕ ನಿರ್ದೇಶಕರಿಂದ ಆಡಳಿತಾತ್ಮಕ ಅನುಮೋದನೆಯನ್ನ ಪಡೆದ ನಂತರ ಮುಂದಿನ ಅನುಷ್ಠಾನಕ್ಕಾಗಿ ಆಯಾ ಘಟಕಗಳ ಒಂದು ರೀತಿ ಸೂಚನಾ ಫಲಕಗಳಲ್ಲಿ ಒಂದು ರೀತಿ ಪ್ರಕಟವನ್ನು ಕೂಡ ಮಾಡಲಾಗುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಅಗತ್ಯವಾಗಿರ್ತಕ್ಕಂಥ ಡಾಕ್ಯುಮೆಂಟ್ಗಳು ಆಧಾರ್ ಸಂಖ್ಯೆ ಆಗಿರ್ಬೋದು, ಆಮೇಲೆ ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು, ಪಡಿತರ ಚೀಟಿ ಆಗಿರಬಹುದು, ಅರ್ಜಿದಾರರ ಸಂಗಾತಿಯ ಆ ಒಂದು ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ ಆಗಿರಬಹುದು, ಈ ಶ್ರಮ ಕಾರ್ಡ್ ಆಗಿರಬಹುದು. ಇದರಲ್ಲಿ ಚಮ್ಮಾರ, ಪಾದರಕ್ಷೆ ತಯಾರಕ ವೃತ್ತಿಗೆ ಮಾತ್ರ ನಿವೇಶನ ಖಾತಾ ಪ್ರಮಾಣ ಪತ್ರವೂ ಕೂಡ ಬೇಕಾಗುವಂಥದ್ದು. ಇದು ಏಕೆಂದರೆ ವಸತಿ ಯೋಜನೆಗಾಗಿ ಮಾತ್ರ ತಗೊಳ್ತಾರೆ. ಸ್ವಲ್ಪ ನೋಡಿ ಗಮನಿಸಿ, ವಸತಿ ಯೋಜನೆಗಾಗಿ ಮಾತ್ರ ತಗೊಳ್ತಾರೆ. ಆನಂತರ ನಿಗಮದ ತಾಂತ್ರಿಕ ವಿಭಾಗದ ಒಂದು ಸಮಿತಿಯಿಂದ ಏನು ನೀಡಿದಂತ ವೃತ್ತಿಯ ಕೌಶಲ್ಯ ಪರೀಕ್ಷೆಯ ಪ್ರವೇಶ ಪತ್ರವನ್ನು ಕೂಡ ಬೇಕಾಗ್ತದೆ. ಇದಿಷ್ಟು ಈ ಒಂದು ಮಾಹಿತಿ ಸರ್ಕಾರದ ಯೋಜನೆಯ ಮಾಹಿತಿ ಆಗಿರುವಂಥದ್ದು. ಮುಂದಿನ ಒಂದು ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.